ದೇವರಿಗೆ ಮಹಿಮೆ ಉಂಟಾಗಲಿ. ಪ್ರಕಟಣೆ ಮೂರು ಹತ್ತೊಂಬತ್ತರಲ್ಲಿ, ನಾನು ಯಾರನ್ನು ಪ್ರೀತಿಸುತ್ತೇನೋ ಅವರನ್ನು ಗದರಿಸುತ್ತೇನೆ ಮತ್ತು ಶಿಕ್ಷಿಸುತ್ತೇನೆ. ಈ ವಾಕ್ಯವನ್ನು ಓದಿದ್ರೆ ನಮಗೆ ಪ್ರೀತಿ ಮಾಡಿದ್ರೆ ಅವರನ್ನು ಶಿಕ್ಷಿಸೋದೇನು, ಗದರಿಸೋದೇನು? ಅಂದರೆ ಹೇಳ್ತಿರೋದು ದೇವರು. ಅಂದರೆ ಈ ಪ್ರೀತಿ ಅನ್ನೋದು ಗದರಿಸುತ್ತಿರುವುದು, ಶಿಕ್ಷಿಸುತ್ತಿರುವುದು ನಮ್ಮ ಜೀವನದಲ್ಲಿ ಏನಕ್ಕಂದರೆ ನಮ್ಮನ್ನು ಪರಿಪೂರ್ಣತೆ ಮಾಡಿ ಪರಲೋಕ ರಾಜ್ಯಕ್ಕೆ ನಡೆಸೋದು. ಮುಖ್ಯವಾಗಿ ದೇವರ ದೃಷ್ಟಿಯಲ್ಲಿ ನಾವು ಪ್ರಾಮುಖ್ಯವಾಗಿ ಈ ಲೋಕ ಯಾತ್ರೆಯಲ್ಲಿ ರಕ್ಷಣೆ ಒಂದೇ ಬೇಕು. ಹೊಂದಿದ್ರೆ ಒಳ್ಳೆಯದು, ಪ್ರತಿಯೊಬ್ಬರೂ ಹೊಂದಿದ್ರೆ ಚೆನ್ನಾಗಿರುತ್ತೆ, ಹೊಂದಲೇಬೇಕನ್ನೋದು ದೇವರ ಇಷ್ಟ. ಆದರೆ ಮನುಷ್ಯನು ಹೊಂದೋದಿಲ್ಲ. ಅದರಿಂದ ಹೊಂದಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಅವರು ರಕ್ಷಣೆ ಹೊಂದಿ ದೇವರು ಅವರನ್ನು ಪ್ರೀತಿ ಮಾಡೋಕ್ಕೆ ಶುರು ಮಾಡ್ತಾರೆ. ಆವಾಗ ಗದರಿಸಿ ಶಿಕ್ಷಿಸಿ ದೇವ್ರ ಕಡೆಗೆ ನಡೆಸ್ತಾರೆ. ಅಂದರೆ ಪ್ರತಿಯೊಬ್ಬ ಮಾನವನಿಗೂ ರಕ್ಷಣೆ ಹೊಂದಿದ್ರೆ, ದೇವ್ರು ನಂಬ್ಕೊಂಡ್ರೆ ಅವನಿಗೆ ಪರಲೋಕದ ಒಂದು ದರ್ಶನ ಸಿಗುತ್ತೆ. ಅಂದರೆ ನಾವು ಪರಲೋಕ ರಾಜ್ಯಕ್ಕೆ ಹೋಗಬೇಕು, ಪರಲೋಕ ರಾಜ್ಯದಲ್ಲಿ ದೇವ್ರ ಜೊತೆಗೆ ಇರ್ತೀವಿ ಅಂತ ದಿನೇ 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 ಆಸೆ ಆಕಾಂಕ್ಷೆಗಳು ಹೆಚ್ಚಾಗ್ತಾ ಇರುತ್ತೆ. ಅದಕ್ಕೋಸ್ಕರ ಅವರು ಎಲ್ಲಿ ತಪ್ಪು ಮಾಡಿ ಬಿದ್ದೋಗ್ತಾರೋ ಅಂತೇಳಿ ಅವ್ರನ್ನ ಗದರಿಸಿ ಶಿಕ್ಷಿಸ್ತಾರೆ. ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ದೇವರಲ್ಲಿ ಚೆನ್ನಾಗಿರ್ತಾರೆ, ಹಣ ಐಶ್ವರ್ಯ ಬಂದಾಗ ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ ಸಮಯ ಜಾಸ್ತಿ ಕೊಡಲ್ಲ, ಇನ್ನೇನು ಎಲ್ಲ ಸುಖವಾಗಿದೆಯಲ್ಲ ಅಂತ ಹೇಳ್ಬಿಟ್ಟು ದೇವ್ರನ್ನ ಬಿಟ್ಟು ದೂರ ಹೋಗ್ತಾರೆ. ನಾನು ಕೂಡ ಭಾಳ ಜನಗಳನ್ನ ನೋಡಿದ್ದೀನಿ. ಕಷ್ಟ ಬಂದಾಗ ಒಬ್ಬರಿಗೆ ಮದುವೆ ಅಂತ ಹೇಳಿ ಅವ್ರ ಫ್ಯಾಮ್ಲಿಯಲ್ಲಿ ಇಟ್ಟಾಗ ಕುಟುಂಬನೇ ಸೇರಿ ಹತ್ತು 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 ತಿಂಗಳುಗಟ್ಟೆ ಹತ್ತು ಹತ್ತು ಪ್ರೇಯರ್ ಮಾಡಿ ಅದ್ಭುತಗಳಿಂದ ಮದುವೆ ಮಾಡಿದ್ರು. ಮದುವೆ ಮುಗಿದ ಮೇಲೆ ಆ ಭಕ್ತಿ, ಆ ವೈರಾಗ್ಯ ಇಲ್ದಂಗೆ ಹೋಯ್ತು. ಅಂದರೆ ಏನೋ ಒಂದು ಸಾಲದ ಸಮಸ್ಯೆಯೋ ಯಾವುದೋ ರೋಗ ವ್ಯಾಧಿಗಳು ಬಂದರೆ ಇನ್ನೇನು ಆಗೋದೇ ಇಲ್ಲ ಅಂದಾಗ ಅವಾಗ ಇರುತ್ತೆ ಭಕ್ತಿ. ಅದು ಸರ್ವಸಾಧಾರಣವಾದ ಭಕ್ತಿಗಳಲ್ಲ. ಮಿತಿಮೀರಿ ಇನ್ನೇನು ಮುಳುಗೋಗ್ತೀವಿ ಅಂತ ಹೇಳಿದ್ರೆ ಇನ್ನೇನು ಜೀವವೇ ಹೋಗ್ಬಿಡುತ್ತೆ, ಇನ್ನೇನು ನಮ್ಮ ಲೈಫೇ ಇಲ್ಲ, ದೇವ್ರು ಬಿಟ್ಟರೆ ಬೇರೆ ಗತಿ ಇಲ್ಲ ಅಂತೇಳಿ ಉಪವಾಸ ಮಾಡೋದೇನು, ಪ್ರಾರ್ಥನೆ ಮಾಡೋದೇನು, ಕುಟುಂಬ ಸಮೇತ ಮಾಡೋದೇನು, ಏಸು ಏಸು ಅಂತೇಳಿ ದೇವರಿಗೆ ಪ್ರಾಮುಖ್ಯತೆ ಕೊಡೋದು, ಲೋಕದಲ್ಲಿ ಏನು ನಡೀತರೋ ಅದ್ರ ಬಗ್ಗೆ ಚಿಂತೆ ಇಲ್ಲ, ಯಾಕಂದರೆ ಇಲ್ಲೇ ಮುಳುಗೋಗ್ತಾ ಇದ್ದೀವಿ. ಆದರೆ ದೇವರು ಅದನ್ನು ಬಿಡುಗಡೆ ಮಾಡಿದ ತಕ್ಷಣ ಭಕ್ತಿ ಇರೋದಿಲ್ಲ. ಅದಕ್ಕೆ ದೇವರಿಗೆ ಗೊತ್ತಾಗಿ ಯಾರಿಗೆ ಐಶ್ವರ್ಯ ಕೊಡಬೇಕು, ಯಾರಿಗೆ ಕೊಡಬಾರ್ದಂತ ನೋಡ್ತಾ ಇದ್ದಾರೆ. ಯಾಕಂದರೆ ಐಶ್ವರ್ಯ ಎಲ್ಲ ಕೊಟ್ಟಾಗ ಇನ್ನೇನು ದೇವರು ಬೇಕಾಗಿಲ್ಲಲ್ಲ, ನಮಗ್ತ ಎಲ್ಲ ಸಮೃದ್ಧಿಯಾಗಿದೆಯಲ್ಲ ಅಂತ ಹೇಳ್ತಾರೆ. ಅಂದರೆ ಕಷ್ಟದಲ್ಲಿ ನಾವು ದೇವರನ್ನ ಹುಡುಕುವವರಾಗಿ ನಮ್ಮ ಜೀವನ ಮಾರ್ಪಡಬಾರ್ದು. ಅದಕ್ಕೆ ನಮ್ಮ ಜೀವನ ಮುಳುಪಾಗಿ ಇಡಬಾರ್ದು. ಯಾವಾಗಲೂ ಕಷ್ಟ ಬಂದಾಗ ದೇವ್ರ ಹತ್ರ ಬರೋದು, ಕಷ್ಟ ಬಿಟ್ಟು ಹೋದಾಗ ಸ್ವಲ್ಪ ಕಮ್ಮಿ ಆಗೋದು, ಈ ರೀತಿ ಜೀವನ ಬಂದು ಸರಿಯಲ್ಲ. ಅದು ದೇವರಿಗೆ ಮೆಚ್ಚುಗೆ ಆಗಿರೋದಿಲ್ಲ. ಅದಕ್ಕೆ ದೇವರು ಪ್ರೀತಿ ಮಾಡೋರನ್ನ ಗದರಿಸಿ ಶಿಕ್ಷಿಸ್ತಾರಂತ ಹೇಳೋದು. ಅಂದರೆ ಎವ್ರನ್ನ ಅವರು ಪ್ರೀತಿ ಮಾಡೋರು ಗದರಿಸದೆ ಶಿಕ್ಷಿಸದೆ ಇರು ಇರುತ್ತಾರಂತ ಹೇಳಿದ್ರೆ, ಅವ್ರ ಆತ್ಮಿಕದಲ್ಲಿ ದಿನೇ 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 ದೇವ್ರ ಹತ್ರ ಹೋಗೋಣ, ಅವ್ರ ಜೊತೆ ಮಾತಾಡೋಣ, ಅವ್ರ ದರ್ಶನಗಳನ್ನ ಕಾಣೋಣ, ವಾಕ್ಯಗಳನ್ನ ಧ್ಯಾನಿಸೋಣ, ಸಭೆಗೆ ಹೋಗಿ ದೇವ್ರು ಏನು ಮಾತಾಡ್ತಾರೆ, ದೇವರ ಮಕ್ಕಳ ಜೊತೆ ಐಕ್ಯತೆ, ಮತ್ತು ದೇವರು ಪ್ರಾರ್ಥನೆಗಳಲ್ಲಿ ಗಳ ಜಾಸ್ತಿ ಸಮಯ ಕಳೆಯೋದು, ಉಪವಾಸಗಳಲ್ಲಿ ಕಳೆಯೋದು, ದೇವರು ಕನಸಿನಲ್ಲಿ ಏನು ಮಾಡ್ತಾರೆ ರಾತ್ರಿ ವಾಕ್ಯದ ಮೂಲಕ ಏನು ನಾವು ಧ್ಯಾನಿಸೋಣ, ಅದರಲ್ಲಿ ಇರೋಣ, ಭಾಳ ಸಮಯ ದೇವರಲ್ಲಿ ಕರೆಯೋಣ. ಇದೆಲ್ಲ ದೇವರ ಪ್ರೀತಿಯಿಂದ ಬರಬೇಕು. ದೇವ್ರ ಮೇಲೆ ನಮಗೆ ಪ್ರಾರಂಭದಲ್ಲಿ ಏನೋ ಒಂದು ದೊಡ್ಡ ಆಪತ್ತಿಂದ ಬಿಡುಗಡೆ ಮಾಡಿರ್ತಾರೆ, ಅದನ್ನು ನೆನೆಸ್ಕೊಂಡು ಅದ್ರ ಒಂದೇ ಸಾಕು. ಅದನ್ನಿಟ್ಕೊಂಡು ಇನ್ನು ಎಷ್ಟೇ ಸಮಸ್ಯೆ ಹೋರಾಟಗಳು ದೇವ್ರು ಶಿಕ್ಷಿಸಿದ್ರು ದಂಡಿಸಿದ್ರು ಅವ್ರ ಮೇಲಿಟ್ಟಿರೋ ಪ್ರೀತಿಯಿಂದ ನಾವು ಅವರ ಐಕ್ಯತೆಯನ್ನು ಹೊಂದ್ಕೊಂಡು ಇತರರನ್ನ ಬಿಡುಗಡೆ ಮಾಡೋದಕ್ಕೆ ಪ್ರಯತ್ನ ಪಡಬೇಕು. ಉದಾಹರಣೆಗೆ ಬಹಳ ಹೇಳ್ಬೋದು. ಏನಂತ ಹೇಳಿದ್ರೆ, ಸುಖ ಭೋಗದಿಂದ ಗೋಧಮ ಸೋದಮ್ ಗೊಮೋರದವರು ಇದ್ದರು, ಎಲ್ಲರಿಗೂ ಗೊತ್ತು. ಅವರು ಆಬ್ರಹಾಮನು ಬಂದು ಲೋತನಿಗೆ ಹೇಳ್ತಾನೆ, ನೀನು ಯಾವ ಕಡೆ ಹೋಗ್ತೀಯ, ಬಲಗಡೆ ಹೋದರೆ ನೀನು ಎಡಗಡೆ ಹೋಗ್ತೀನಿ, ನೀನು ಯಾವ ಕಡೆ ಬೇಕಾದ್ರೆ ಆರ್ಸ್ಕ ಅಂತ ಫಸ್ಟ್ ಅವರಿಗೆ ಚಾನ್ಸ್ ಕೊಡ್ತಾನೆ. ಅವ್ನು ಅಲ್ಲಿ ನೋಡಿದ್ರೆ ಸಮೃದ್ಧಿಯಾಗಿತ್ತು. ಸೋದಮ್ ಗೊಮೋರದಲ್ಲಿ ಎಲ್ಲ ವ್ಯಭಿಚಾರದಿಂದ ಹಿಡಿದು ಕುಡಿಯೋದ್ರಿಂದ ಹಿಡಿದು ಐಶ್ವರ್ಯದಿಂದ ಹಿಡಿದು ಸಮೃದ್ಧಿಯಾಗಿತ್ತು. ಇವಾಗ ಅದರಲ್ಲಿ ಹೋದ ಇವ್ರು ಇವ್ರು ಮಾತ್ರ ಕಾಪಾಡಲ್ಪಟ್ರು, ಮತ್ತೆ ಎಲ್ಲರೂ ಅಳಿದು ಹೋದರು ಒಂದೇ ಕ್ಷಣದಲ್ಲಿ, ಬೆಂಕಿಯಿಂದ ಸುಟ್ಟೋದ್ರು. ಅದೇ ರೀತಿಯಲ್ಲಿ ನೋವನ ಕಾಲದಲ್ಲಿ ಕೂಡ ತಿಂದು ಕುಡ್ಕೊಂಡು ಪಾಪದಲ್ಲಿ ಮುಳುಗೋಗಿದ್ರು. ಅಂದರೆ ದೇವರು ಪ್ರೀತಿ ಮಾಡೋರನ್ನ ಶಿಕ್ಷಿಸುತ್ತಾರೆ, ಆದರೂ ಕೂಡ ಅವರನ್ನು ಕೈ ಬಿಡದೆ ಅವ್ರನ್ನ ಪೂರ್ಣ ಮಾಡಿ ಪರಲೋಕ ರಾಜ್ಯಕ್ಕೆ ನಡೆಸ್ತಾರೆ. ಆದರೆ ನಾವೇನು ಮಾಡ್ತಾ ಇದ್ದೀವಿ, ಇದೇನಪ್ಪ ದೇವ್ರನ್ನ ಇಷ್ಟಾಗಿ ನಾವು ಪ್ರೀತಿ ಮಾಡ್ತೀವಿ, ಎಷ್ಟಾಗಿ ಪ್ರಾರ್ಥನೆ ಮಾಡ್ತೀವಿ, ನಮ್ಮನ್ನು ನೋಡಿದ್ರೆ ಶಿಕ್ಷೆ ದಂಡಿಸಿ ಈ ಥರ ಇದೆ, ಅವ್ರು ನೋಡಿದ್ರೆ ಇಷ್ಟು ಚೆನ್ನಾಗಿದ್ದಾರೆ, ಅವರು ಅವರು ಇಷ್ಟಿಷ್ಟೆಲ್ಲ ಆಡಂಬರವಾಗಿ ಎಷ್ಟು ಆನಂದವಾಗಿ, ನಾವು ಹೊರಗಡೆಯಿಂದ ನೋಡಿದಾಗ ಅವರು ಆಡಂಬರವಾಗಿದ್ದಾರೆ. ಒಂದು ದಿನ ಬಂತು, ಮಳೆ ಬಂದು ಎಲ್ಲವ ಎಲ್ಲರನ್ನೂ ಹೊಡ್ಕೊಂಡೋಯ್ತು, ನೋವ ಕುಟುಂಬ ಮಾತ್ರ ಕಾಪಾಡಲ್ಪಡ್ತು. ಅಂದರೆ ಮರಣ ಅನ್ನೋದು ಇಡೀ ಜೀವಿತದಲ್ಲಿ ಹುಟ್ಟು ಹುಟ್ಟಬೇಕಾದ್ರೆ ಅವರಿಗೆ ಏನೇನೋ ಈ ಟೈಮಲ್ಲಿ ಹುಟ್ಟದ, ಅದು ಮಾಡ್ದ ಅಂತ ಎಷ್ಟೆಷ್ಟೋ ಫಂಕ್ಷನ್ಗಳು ಮಾಡ್ತಾರೆ, ಸತ್ತಾಗ ಅಳ್ತಾರೆ. ಆದರೆ ಹುಟ್ಟೋದಕ್ಕಿಂತ ಮರಣ ಅನ್ನೋದು ಬಹಳ ಹ್ಯಾಪಿನೆಸ್. ಯಾಕಂತ ಹೇಳಿದ್ರೆ ಅವರು ಪರಲೋಕ ರಾಜ್ಯಕ್ಕೆ ಹೋಗ್ತಾರೆ. ಭೂಲೋಕದಲ್ಲಿ ಯಾರಾದರೂ ಒಬ್ಬರಿಗೆ ಚೆನ್ನಾಗಿ ಸಾಫ್ಟ್ವೇರ್ ಇಂಜಿನಿಯರ್ ಓದಿ ಅಮೇರಿಕಾದಲ್ಲಿ ಕೆಲಸ ಸಿಗುತ್ತಂದರೆ ಎಲ್ಲರೂ ಅಳೋದಿಲ್ಲ. ಅವನು ಹೋಗೋನು ಅಳೋದಿಲ್ಲ. ಅವ್ರ ಹೆಂಡತಿ ಮಕ್ಕಳು ಬಿಟ್ಟು ಸ್ವಲ್ಪ ದಿನ ಹೋಗಿ ಸ್ಟ್ಯಾಂಡರ್ಡ್ ಆಗ್ತೀನಿ ಅಂದರೆ ಅಯ್ಯೋ ಅಲ್ಲಿ ಹೋಗಿ ಏನಾಗ್ತತಿ ಏನೋ ಹೋಗ್ಬೇಡ ಅಂತಲೂ ಹೇಳಲ್ಲ. ಸಂತೋಷ ಜಾಸ್ತಿ ಆಗಿ ಸ್ವೀಟ್ಗಳು ಹಂಚ್ತಾರೆ. ತಂದೆ ತಾಯಿಗಂತೂ ಮಿತಿ ಮೀರಿ ಸ್ವೀಟು, ಅಯ್ಯೋ ಎಷ್ಟು ದೂರ ಹೋಗ್ತಾ ಇದ್ದಾನೆ ಏರೋಪ್ಲೇನಲ್ಲಿ, ಏನಾಗುತ್ತೆ ಏನು ಅಲ್ಲಿಂದ ನೋಡೋಕ್ಕಾಗಲ್ಲ ಬರೋಕ್ಕಾಗಲ್ಲ, ಅದೆಲ್ಲ ಚಿಂತೆ ಅಲ್ಲ ಅವರಿಗೆ. ಅಲ್ಲಿ ಹೋಗ್ತಾ ಇದ್ದಾನೆ ಅಂತ ಹೇಳಿದ ತಕ್ಷಣ ಹಣ ಬರುತ್ತಲ್ಲ ಅಂತೇಳಿ ಆನಂದದ ಮೇಲೆ ಆನಂದ, ಸಂತೋಷದ ಮೇಲೆ ಸಂತೋಷ, ದುಃಖ ಪಡೋದಿಲ್ಲ. ಅದಕ್ಕಿನ್ನ ಎರಡರಷ್ಟು ಪಟ್ಟು ನಾವು ಮರಣ ಅಂತ ಹೇಳಿದಾಗ ಅದಕ್ಕೆ ಸಂತೋಷವಾಗಿ ನಾವು ಪರಲೋಕ ರಾಜ್ಯಕ್ಕೆ ಹೋಗೋದಕ್ಕೆ ತನ್ನನ್ನು ತಾನು ಒಪ್ಪಿಸಿಕೊಡ್ಬೇಕು, ಸಿದ್ಧರಾಗಬೇಕು, ಸಂತೋಷ ಹೆಚ್ಚಾಗಬೇಕು. ಅದಕ್ಕೋಸ್ಕರನೇ ದೇವರು ಪ್ರೀತಿ ಮಾಡೋರನ್ನ ಶಿಕ್ಷಿಸಿ ಗದರಿಸಿ ನಡೆಸ್ತಾರೆ. ಒಬ್ಬೊಬ್ಬರು ಹಣ ಕೊಟ್ಟರೆ ದೇವ್ರನ್ನ ಮರೆತು ಬಿಡ್ತಾರೆ, ಒಬ್ಬೊಬ್ಬರಿಗೆ ಹಣ ಕೊಟ್ರೂ ದೇವರು ಮರಿದಂಗಿರ್ತಾರೆ, ಅಂಥವರಿಗೆ ಕೊಡ್ತಾರೆ. ಭಾಳ ಜನ ನೋಡಿದ್ದೀನಿ, ಅವರು ಹಣ ಇದ್ರೂ ಸಿಂಪಲಾಗಿ ತಾಳ್ಮೆಯಿಂದ ದೇವರ ರಾಜ್ಯ ಕಟ್ಟಲ್ಪಡೋದಕ್ಕೆ ಹಣವನ್ನೆಲ್ಲ ಖರ್ಚು ಮಾಡಿ ಸೇವೆ ಮಾಡೋರನ್ನ ನೋಡಿದ್ದೀನಿ. ಸ್ವಲ್ಪ ಹಣ ಬಂದಿದ್ದ ತಕ್ಷಣ ಅದಕ್ಕೆ ಮುಂಚೆ ಇದ್ದ ಭಕ್ತಿ, ಅದಕ್ಕೆ ಮುಂಚೆ ಇದ್ದ ದೇವ್ರ ಮೇಲೆ ಇಟ್ಟಿದ್ದ ಪ್ರೀತಿ, ಸ್ವಾರ್ಥ ಹರಡ್ತಾ ಇದ್ದಿದ್ದು ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿದ್ದ ತಕ್ಷಣ ಇರೋದಿಲ್ಲ. ಮರ್ತುಬಿಟ್ಟು ದೇವ್ರನ್ನ ಮರೆತು ಲೋಕಕ್ಕೆ ಮುಳುಗಿ ಇನ್ನೂ ಲೋಕದ ಭೋಗಗಳೇ ಬೇಕಂತ ದೇವ್ರನ್ನ ಲೋಕದ ಮೇಲೆ ಆಸೆ ಪಾಸೆಗಳಿಂದ ಮನುಷ್ಯರನ್ನ ಆಧಾರ ಪಟ್ಟುಕೊಂಡು ಮನುಷ್ಯರನ್ನ ಮೆಚ್ಚಿಸ್ಕೊಂಡು ಓಡ್ಕೊಂಡು ಈ ರೀತಿಯಾಗಿ ಜೀವಿಸ್ತಾರೆ. ಅದಕ್ಕೆ ದೇವರು ಮಾತಾಡ್ತಿದ್ದಾರೆ ಈ ದಿನದಲ್ಲಿ, ಒಬ್ಬ ಮನುಷ್ಯನ ಜೀವಿತ ಬಂದು ಕಷ್ಟಕ್ಕೆ ದೇವರಂತ ನಾವು ತೀರ್ಮಾನ ಮಾಡಬಾರ್ದು. ಕಷ್ಟ ಬಂದಾಗ ದೇವ್ರ ಹತ್ರ ಹೋಗೋದು, ಆಮೇಲೆ ಭಾಳ ಭಕ್ತಿ ತೋರಿಸೋದು, ಕಷ್ಟ ಹೋದ ಮೇಲೆ ಬಿಟ್ಬಿಡೋದು, ಆ ರೀತಿ ಇರೋದಿಲ್ಲ. ಆ ಅಂಥ ಕ್ಷಣಗಳಲ್ಲಿ ದೇವರು ಪ್ರೀತಿ ಮಾಡೋರನ್ನ ಗದರಿಸಿ ದಂಡಿಸ್ತಾರೆ. ಅವ್ರು ಗದರಿಸಿ ದಂಡಿಸದೆ ಇರಬೇಕಂದ್ರೆ ಒಂದೇ ಲೆವೆಲ್ ಆಗಿ ರಕ್ಷಣೆ ಹೊಂದಿದ ಮೇಲೆ ಹಂಗೆ ಆತ್ಮಿಕದಲ್ಲಿ ಬೆಳೀತಾ ಇರಬೇಕು. ಬೆಳೀತಾ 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 ಅದರಲ್ಲಿ ಸ್ಪಿರಿಚುವಲ್ ಆಗಿ ಸ್ವಲ್ಪ ಟ್ರೈನಿಂಗನ್ನು ಕೊಡ್ತಾರೆ. ಅಲ್ಲೂ ಕೂಡ ಏನೋ ದಂಡಿಸೋದು, ಕರೆಕ್ಷನ್ ಮಾಡ್ತಾರೆ. ಬಟ್ ಅದಷ್ಟು ದುಃಖವಾಗಿರೋದಿಲ್ಲ, ಆನಂದಕರವಾಗಿರುತ್ತೆ, ಸಮಾಧಾನವಾಗಿರುತ್ತೆ, ಕಷ್ಟ ಅನ್ನೋದಿರಲ್ಲ. ಯಾಕಂದರೆ ಯೇಸ್ವಾಮಿಯೇ ಜೊತೆಗಿರ್ತಾರೆ. ಅದರಿಂದ ನಮಗೆ ಪ್ರಮೋಷನ್ ಮೇಲೆ ಪ್ರಮೋಷನ್ ಕೊಟ್ಕೊಂಡು ಮುಂದಕ್ಕೆ ಹೋಗೋದಕ್ಕೆ ಸಹಾಯ ಆಗುತ್ತೆ. ಅದೇ ಈ ವಾಕ್ಯ ಏನಪ್ಪ ಇದು, ದೇವ್ರ ನಂಬ್ಕೊಂಡ್ರೆ ಆಶೀರ್ವಾದ ತಾ ಬರಬೇಕು, ಇವ್ರು ನೋಡಿದ್ರೆ ದೇವರ ಪ್ರೀತಿ ಬಂದು ಗದರಿಸೋದು ದಂಡಿಸೋದು ಅಂತ ಹೇಳಿದ್ರೆ ದೇವರನ್ನ ಪ್ರೀತಿ ಮಾಡಿದ್ರೆ ದಂಡಿಸೋದು, ಗದರಿಸೋದು ಪ್ರಮೋಷನ್ಕ್ಕಿಂತ ದೊಡ್ಡ ಪ್ರಮೋಷನ್ ಅದು. ಆ ದಂಡಿಸುವಿಕೆ, ಗದರಿಸುವಿಕೆ, ಶಿಕ್ಷೆ ಅನ್ನೋದು ಇಲ್ಲದೆ ಹೋದರೆ, ಆ ದೊಡ್ಡ ಪ್ರಮೋಷನ್ ಕೊಟ್ಟರೆ ಅಲ್ಲಿ ನಾವು ಸರಿಯಾಗಿ ಸ್ಟ್ಯಾಂಡರ್ಡ್ ಆಗಿ ಆ ಕೆಲಸ ಮಾಡೋದಿಲ್ಲ, ಬಿಟ್ಬಿಡ್ತೀವಿ. ಅದರಿಂದ ದೇವರು ಪ್ರೀತಿ ಮಾಡೋರನ್ನ ದಂಡಿಸ್ತಾರೆ, ಗದರಿಸ್ತಾರೆ. ನಾವು ಕೂಡ ಹೆಂಗಾಗಿದ್ದೀವಿ ಅಂತ ಹೇಳಿದ್ರೆ, ಅವರ ಶಿಕ್ಷೆಗೆ ಪಾತ್ರರಾಗೋದಕ್ಕೆ ಕಾರಣ ಏನಂತ ಹೇಳಿದ್ರೆ, ಕಷ್ಟ ಬಂದಾಗ ಮಾತ್ರ ಭಯಭಕ್ತಿಗಳು ಜಾಸ್ತಿ. ಕಷ್ಟ ತೀರಿದ ಮೇಲೆ ನಮ್ಮ ಭಯಭಕ್ತಿಗಳು ಇಲ್ಲದೆ ಇರೋದ್ರಿಂದ ಆ ಕಷ್ಟಗಳಲ್ಲೇ ಯಾವಾಗಲೂ ಇರೋ ಥರನೇ ದೇವ್ರು ಮಾಡಿಬಿಡ್ತಾರೆ. ಒಂದು ಸಮಯ ಪ್ರಾರ್ಥನೆ ಮಾಡಿ, ಅಯ್ಯ ಈ ಕಷ್ಟ ಇದೆ ಬಿಡುಗಡೆ ಮಾಡಂದ್ರೆ ಆ ಮುಳ್ಳನ್ನ ಹಂಗೆ ಇಟ್ಟಿರ್ತಾರೆ. ಯಾಕಂದರೆ ಅವನು ಬಿಟ್ಟರೆ ಬಿಟ್ಟು ಹೋಗ್ಬಿಡ್ತಾನೆ ನಮ್ಮನ್ನು, ಆ ಮುಳ್ಳು ಹಂಗೆ ಇರಲಿ ಅಂತ ಹೇಳಿ. ಯಾಕಂದರೆ ಆ ನಮಗೆ ಜೀವನದಲ್ಲಿ ಕಷ್ಟನೇ ಇಲ್ಲದೆ ಏನು ಇಲ್ಲದೆ ಇದ್ದಾಗ ದೇವರನ್ನು ಅಧಿಕವಾಗಿ ಪ್ರೀತಿ ಮಾಡಿ ಅವರ ಆತ್ಮಿಕದಲ್ಲಿ ಬೆಳೆಯುವ ಹಾಗೆ ನಮ್ಮ ಹೃದಯವನ್ನು ಪ್ರೇರೇಪಿಸಿಕೊಂಡು ನಡೆಯುವ ಸ್ವಭಾವ ನಮ್ಮಲ್ಲಿ ಇಲ್ಲ. ಯಾವಾಗಲೂ ಕಷ್ಟಕ್ಕೂ ದೇವರ ಪ್ರೀತಿಗೂ ಒಂದು ಐಕ್ಯತೆಯನ್ನು ನಾವು ಬೆಳೆಸ್ಕೊಂಡಿದ್ದೀವಿ. ಕಷ್ಟ ಬಂದಾಗ ದೇವರು, ಕಷ್ಟ ಬಿಟ್ಟಾಗ ಮರ್ತು ಬಿಡೋದು, ಇದು ತಪ್ಪು. ಇದರಿಂದ ದೇವರು ಶಿಕ್ಷಿಸಿ ದಂಡಿಸಿ ಮತ್ತೆ ದೇವ್ರ ಕಡೆ ನಡೆಸಿ ನಮ್ಮನ್ನು ಸರಿ ಮಾಡಿ ಒಂದು ಸಮಯ ಆಗದೇ ಇದ್ದರೆ ಕೈ ಬಿಡುವ ಅವಕಾಶಗಳು ಬಹಳವಾಗಿದ್ದಾವೆ. ಅದರಿಂದ ನಾವು ಪ್ರಾರ್ಥನೆ ಮಾಡೋಣ. ಯೇಸುವೇ ವಾಕ್ಯದ ರೂಪ ಮಾತಾಡಿದ ಹಾಗೆ ಪ್ರೀತಿ ಮಾಡೋರನ್ನ ಗದರಿಸಿ ಶಿಕ್ಷಿಸ್ತಾರೆ. ಪ್ರೀತಿ ಮಾಡಿದ್ರೆ ಐಶ್ವರ್ಯ ಕೊಡಬೇಕು, ಪ್ರೀತಿ ಮಾಡಿದ್ರೆ ನಮ್ಮನ್ನು ಉನ್ನತವಾದ ಸ್ಥಿತಿಗೆ ತರಬೇಕು. ಆದರೆ ಆ ಪ್ರೀತಿ ಉನ್ನತವಾದ ಸ್ಥಿತಿಗೆ ತಂದರೆ ಅದನ್ನು ನಾವು ಉಳಿಸ್ಕೊಳ್ಳೋದಿಲ್ಲ, ಬಿದ್ದೋಗ್ತೀವಿ. ನಮ್ಮ ಹೃದಯವನ್ನು ನೋಡುವ ದೇವರು, ಐಶ್ವರ್ಯ ಇದ್ದರೆ ನಿಮ್ಮನ್ನು ಮರೆತು ಬಿಡ್ತೀವಿ. ಅದಕ್ಕೆ ಶಿಕ್ಷಿಸಿ ದಂಡಿಸಿ ಆಮೇಲೆ ನಮ್ಮನ್ನು ಮೇಲಕ್ಕೆ ಬಂದ ಮೇಲೆ ನಿನ್ನ ಒಂದು ಐಶ್ವರ್ಯಗಳು ಜ್ಞಾನಗಳು ಕೊಟ್ಟು ದೊಡ್ಡ ಕಾರ್ಯಗಳು ಮಾಡೋದಕ್ಕೆ ನಮ್ಮನ್ನು ಎತ್ತಿ ಉಪಯೋಗಿಸ್ತೀರ. ಅದಕ್ಕೆ ಶಿಕ್ಷೆ ದಂಡನೆ ನಮಗೆ ಉಪಯೋಗವಾಗಿದೆ. ಆದರೆ ನಮ್ಮ ಜೀವಿತದಲ್ಲಿ ಕಷ್ಟಕ್ಕೆ ದೇವರು, ಕಷ್ಟ ಇಲ್ಲದೆ ಇದ್ದಾಗ ದೇವರು ಇಲ್ಲ, ಆ ರೀತಿ ನಮ್ಮ ಜೀವನ ಆಗಿದೆ. ಆ ರೀತಿ ಇಲ್ಲದೆ ಕಷ್ಟಕ್ಕೆ ಮುಳುಪಾಗಿ ನಾವು ಯಾವಾಗಲೂ ಅಪ್ಪ ಕಷ್ಟ ಬಂದಾಗ ಮಾತ್ರ ನಿನ್ನನ್ನು ಹುಡುಕಿ ಬರದ ಹಾಗೆ ಯಾವಾಗಲೂ ನಿಮ್ಮನ್ನು ಆದುಕೊಂಡು ಪ್ರೀತಿಯಿಂದ ನಿನ್ನನ್ನು ಸ್ಮರಿಸುವಂತೆ, ಧ್ಯಾನಿಸುವಂತೆ, ಪ್ರಾರ್ಥನೆ ಮಾಡುವಂತೆ ನಿನ್ನ ಹತ್ರ ಸಮಯ ಕಳೆಯೋದಕ್ಕೆ ಕೃಪೆ ಮಾಡಿಕೊಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್.